ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇದು Sunday vlog. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಮಿರ್ಚಿ ಮತ್ತು ನುಗ್ಗೆಕಾಯಿ ತರಕಾರಿ ಹಾಕಿ ಒಂದು ಪಪ್ಪು ಮಾಡಿದ್ದೆ ಮತ್ತು ವೈಟ್ ರೈಸ್. ಇದೆಲ್ಲ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಿಗ್ಗೆ ದೇವ್ರ ನೈವೇದ್ಯಕ್ಕೆ ಅಂಥೇಳಿ ನಾನು ಮೂರು ಥರ ಹಣ್ಣಿತ್ತು ಮನ್ಯಾಗ, ಆ್ಯಪಲ್ ಮತ್ತು ಸೀತಾಫಲ ಮತ್ತು ಇನ್ನೊಂದು ಚಿಕ್ಕು ಇತ್ತು. ಅದನ್ನೆಲ್ಲ ಸೇರಿಸಿ ನಾನು ಪ್ರಸಾದ ಮಾಡಿದ್ದೆ. ಅದಕ್ಕೆ ಹಾಲು ಮತ್ತು ಸಕ್ಕರೆ ಅಷ್ಟೇ ಹಾಕಿದ್ದೆ. ಪೂಜೆ ಅದು ಎಲ್ಲ ಮುಗಿಸಿ ದೇವ್ರ ನೈವೇದ್ಯ ಮಾಡಿ ನಾನು ಇಲ್ಲಿ ದೊಡ್ಡ ರವದ್ದು ಉಪ್ಪಿಟ್ಟು ಮಾಡಿದ್ದೆ. ಏನೂ ಇಲ್ಲ, ಭಾಳ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ. ಮತ್ತು ಮಧ್ಯಾಹ್ನದ ಅಡ್ಗೆನೂ ಸ್ಟಾರ್ಟ್ ಆಯ್ತು. ಒಂದು ಗಡಿಗ್ಯಾಗ ನಾನು ಸ್ವಲ್ಪ ನೀರು ಕುದಿಯಾಕೆ ಇಟ್ಕೊಂಡೀನಿ. ಈಗ ಈ ತರಕಾರಿನ ಕಟ್ ಮಾಡ್ಕೊತೀನಿ. ಅಂದ್ರೆ ಒಂದು ಕ್ಯಾರೆಟ್ ತೊಗೊಂಡೀನಿ, ಎರಡು ಆಲೂಗಡ್ಡೆ, ಎರಡು ಟೊಮೆಟೊ ಮತ್ತು ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿನ ತೊಗೊಂಡೀನಿ. ಜಾಸ್ತಿ ಏನು ಸಣ್ಣಗೆ ಕಟ್ ಮಾಡ್ಕೋಬಾರ್ದು ಇವನ್ನ, ಸ್ವಲ್ಪ ದೊಡ್ಡ ದೊಡ್ಡವನ್ನ ಕಟ್ ಮಾಡ್ಕೋಬೇಕು. ಅಂದ್ರೆ ಅಲ್ಲೇ ಕುದಿಯಾಕೆ ಇಟ್ಟೇನಲ್ಲ ಗಡಿಗ್ಯಾಗ, ಅದನ್ನು ಅದು ಕುದಿದ ಮೇಲೆ ಇದನ್ನು ಹಾಕ್ಕೊಂಡು ನಾವು ಕುದಿಸ್ಕೋಬೇಕು. ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ, ಅದನ್ನು ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗಿನ ಕಟ್ ಮಾಡ್ಕೋತೀನಿ. ಈ ಪಪ್ಪು ಒಂದ್ಸಲ ಮಾಡ್ಕೊತೀನಿ ರೀ, ಭಾಳ ಮಸ್ತ್ ಆಕೈತಿದು. ಮಾಡಿ ನಿಮಗೆ ಚಲೋ ಅನಿಸಿದ್ರೆ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ ಚಲೋ ಆಗಿತ್ತು ಅಂಥೇಳಿ. ಮತ್ತು ಇದಕ್ಕೆ ಎಣ್ಣೆನೂ ಜಾಸ್ತಿ ಹೋಗಂಗಿಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಆದರೆ ಸಾಕು, ಮಸ್ತ್ ಅಂತ ಸಾರು ರೆಡಿ ಆಕೈತಿ. ನಾನಿಲ್ಲಿ ಎರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡೇನಿ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಕ್ಯಾರೆಟ್, ಆಲೂಗಡ್ಡೆ ಇದಿಷ್ಟು ತೊಗೊಂಡೇನಿ. ಮತ್ತು ನುಗ್ಗಿಕಾಯಿನೂ ತೊಗೊಂಡೇನಿ. ಅದ್ರದ್ದು ಎಷ್ಟು ಬರ್ತೈತಲ್ಲ ಕಟ್ ಮಾಡೋ ಮುಂದೆ ಅಷ್ಟು ನಾರು ತೆಗೆದು ನಾನು ಕಟ್ ಮಾಡ್ಕೊಂಡೀನಿ. ಈಗ ಕುದೀತಿರೋ ನೀರಿಗೆ ಇವನ್ನ ಹಾಕ್ಕೋಬೇಕು. ನಾ ಏನೇನು ಕಟ್ ಮಾಡಿದ್ದೆ ಅಲ್ಲ ಎಲ್ಲನೂ ಹಾಕ್ಕೋತೀನಿ. ಈಗ ನಾನು ತೊಳೆದು ಮತ್ತು ಒಂದು ಹದಿನೈದು ನಿಮಿಷ ನೆನೆಸಿ ಇಟ್ಕೊಂಡಿದ್ದೆ ತೊಗರಿಬೇಳೆನ, ಅದನ್ನು ಹಾಕ್ಕೋತೀನಿ. ತೊಗರಿಬೇಳೆ ಹಾಕ್ಕೊಂಡು ಈಗ ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೋತೀನಿ. ಸ್ವಲ್ಪ ಜಾಸ್ತಿನ ಹಾಕ್ಕೊಂಡೆ ನಾನು ನುಗ್ಗೆಕಾಯಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಹದಿನೈದು ನಿಮಿಷ ಕುದಿಸ್ಕೋಬೇಕು. ಅದನ್ನು ಆ ಕಡೆ ಕುದಿಯಾಕಿಟ್ಟು ನಾನಿಲ್ಲಿ ಮಸಾಲೆಗೆ ಏನೇನು ಬೇಕಲ್ಲ ಅದನ್ನೆಲ್ಲ ಹುರ್ಕೋತೀನಿ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ, ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ. ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಎಣ್ಣೆಗೆ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಕೊಬ್ಬರಿನ ಹಾಕ್ಕೊಂಡೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕು ಹಿಂಗೆ. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು. ಕಲರ್ ಚೇಂಜ್ ಆದಮೇಲೆ ಇದನ್ನು ನಾವು
ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು
ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೂರ್ತಿ ಸಣ್ಣಗೆ ರುಬ್ಕೋಬೇಕು. ಪೂರ್ತಿ ತಣ್ಣಗಾಗೈತಿ. ಈಗ ಇದನ್ನು ರುಬ್ಬಿ ಕುದಿಯಾಕಿಟ್ಟಿದ್ವಲ್ಲ, ಅದ್ರಾಗ ಈ ಮಸಾಲೆನ ಹಾಕ್ಕೋಬೇಕು.
ಮಸಾಲೆ ಎಲ್ಲ ಹಾಕ್ಕೊಂಡು
ಮತ್ತು ಆ ಜಾರ್ ಇರ್ತೈತಲ್ಲ, ಜಾರ್ದಾಗ ಇನ್ನೂ ಉಳ್ದಿತ್ತು, ಅದಕ್ಕೆ ನಾನು ಅದ್ರ ಸ್ವಲ್ಪ ನೀರು ಹಾಕಿ ಅಳಗಾಡಿಸಿ ಹಾಕ್ಕೊಂಡೀನಿ. ನೀರು ನೋ ಬೇಕಂದ್ರೆ ಹಾಕ್ಕೋಬೋದು ನೀವು ಇನ್ನೂ ಜಾಸ್ತಿ, ಇಲ್ಲಾಂದ್ರೆ ಅಷ್ಟೇ ಬಿಡ್ಬೋದು. ನಂಗೆ ಅಷ್ಟೇ ಸಾಕು ಅನ್ನಿಸ್ತು, ಅದಕ್ಕೆ ನಾನು
ಮತ್ತು ವಾಪಸ್ಸು ನೀರು ಹಾಕ್ಕೊಂಡಿಲ್ಲ.
ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಈ ಪಪ್ಪು ರೆಡಿ ಆಕ್ಕೈತಿ. ವೆಜಿಟೇಬಲ್ ಪಪ್ಪು ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ಮತ್ತು ಈಸಿಯಾಗಿಯೂ ಮಾಡ್ಕೋಬೋದು ನಾವು.
ಎಲ್ಲನೂ ಹಾಕಿ ಒಂದು ಹದಿನೈದು ನಿಮಿಷ ಕುದಿಸ್ಕೊಂಡ್ರೆ ಸಾಕು.
ರುಚಿ ನೋಡಿ ಹಾಕ್ಕೊಂಡು ಉಪ್ಪದು ಹಾಕೋರಿ ಮತ್ತು ನೀರು ಎಷ್ಟು ಬೇಕು ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋರಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡ್ರೆ ನುಗ್ಗೆಕಾಯಿ ಮತ್ತು ತರಕಾರಿ ಪಪ್ಪು ರೆಡಿ ಆಕೈತಿ. ಇದನ್ನು ನಾವು ಚಪಾತಿ ಜೊತೆನೂ ತಿನ್ಬೋದು, ಭಾಳ ಮಸ್ತ್ ಅನಿಸ್ತೈತಿ.
ವೈಟ್ ರೈಸ್ ಜೊತೆ ಅಂತೂ ಭಾಳ ಮಸ್ತ್ ಅನಿಸ್ತೈತಿ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿರಿ.
ಹೆಂಗೆ ಅನ್ನಿಸ್ತಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಸಾರು ಅಂದ್ರೆ ಪಪ್ಪು ಅಂತೂ ರೆಡಿ ಆತು. ಈಗ ನಾಳೆಗೆ ನಾನು ದೋಸಕ್ಕೆ ಇಲ್ಲ ಪಡ್ಡು ಏನಾದರೂ ಮಾಡಿದ್ರಾತಂತ ಹೇಳಿ ಅದಕ್ಕೆ ಹಾಕಾಕತ್ತೀನಿ. ನಾನು ದೋಸಕ್ಕೂ ಸೇಮ್ ಹಾಕ್ತೀನಿ ಮತ್ತು ಪಡ್ಡಿಗೂ ಸೇಮ್ ಹಾಕ್ತೀನಿ. ಅಕ್ಕಿನ ನೆನೆ ಹಾಕೋತೀನಿ. ಇಲ್ಲಿ ನಾನು ಮೂರು ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡ್ರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ ಹಾಕ್ಕೊಂಡೀನಿ. ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು, ಒನ್ ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಮತ್ತು ಕಡಲೆಬೇಳೆ ಇದನ್ನೆಲ್ಲನೂ ಹಾಕ್ಕೊಂಡು ಸ್ವಚ್ಛಗೆ ಒಂದು ಆರು ಸತಿ ಇಲ್ಲ ಏಳು ಸತಿ ತೊಳಿಬೇಕು. ನೋಡ್ಬೋದಿಲ್ಲ ಎಷ್ಟು ನೀರು ಹೊಲಸು ಬರ್ತೈತೆ ಅಂಥೇಳಿ. ನೀಟಾಗಿ ಒಂದು ಐದಾರು ಸತಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ರಾತ್ರಿ ಮಟ್ಟ ನೆನೆಸ್ಕೊಳ್ಳೋಣಂತ. ನಾನೀಗ ಒಂದು ಗಂಟೆಗೆ ಹಾಕೀನಿ, ಎಂಟೂವರೆಗೆ ಇದನ್ನು ಮಿಕ್ಸಿಗೆ ಹಾಕೋತೀನಿ.
ಮತ್ತು ರ ವೈಟ್ ರೈಸ್ ಮಾಡೋಕ್ಕೂ ಇಟ್ಟೆ ನಾನು. ಇಟ್ಟು ಸ್ವಲ್ಪ ಮಿರ್ಚಿಕಾಯಿ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡ್ ಮೊನ್ನೆ ಸಂತ್ಯಾಗ, ಅದಕ್ಕೆ ಮಿರ್ಚಿ ಮಾಡಿದ್ರಾತಂಥೇಳಿ ರೆಡಿ ಮಾಡ್ಕೊಳತ್ತೀನಿ. ಕಡ್ಲೆ ಹಿಟ್ಟು ಅಂದ್ರೆ ಹಸಿಬೇಳೆ ಹಿಟ್ಟನ್ನು ಹಾಕ್ಕೊಂಡೀನಿ ಸ್ವಲ್ಪ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಮತ್ತು ಅಜ್ವಾನ ಮತ್ತು ಜೀರಿಗೆ ಇದನ್ನೆಲ್ಲನೂ ಹಾಕ್ಕೊಂಡು ಒಂದ್ಸಲ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕರ್ದಿದ್ದ ಎಣ್ಣೆನೂ ಹಾಕ್ಕೋಬೋದು. ಸುಡು ಸುಡು ಎಣ್ಣೆ ಹಾಕ್ಕೊಂಡು ಕ್ರಿಸ್ಪಿಯಾಗಿ ಬರ್ತಾವೆ ಇವು. ಒಂದು ಚಮಚ ಅಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೇನಿ ಇದಕ್ಕೆ. ಮತ್ತು ಸ್ವಲ್ಪ ಸೋಡಾ ಹಾಕ್ಕೊಂಡು, ಅಡುಗೆ ಸೋಡಾ ಹಾಕ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಿಂಗೆ ಕಲಸ್ಕೊತನೇ ಇರ್ಬೇಕು. ಅಂದ್ರೆ ಒಳಗೆ ಹಿಟ್ಟದು ಏನೂ ಉಳಿಯಂಗಿಲ್ಲ. ಸ್ವಲ್ಪ ನೀರು ಹಾಕಿ ನಾನು ಇನ್ನೊಂದು ಸಲ ಕಲಸ್ಕೊತೀನಿ. ಅಂದ್ರೆ ಹೋಟೆಲ್ದಾಗ ಸಿಗ್ತೈತಲ್ಲ ಆ ಶೇಪ್ ಬರ್ಬೇಕಂದ್ರೆ ಸ್ವಲ್ಪ ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬಿಸಿ ಬಿಸಿ ಕಾದಿರ್ತೈತಲ್ಲ ಎಣ್ಣೆ, ಅದರೊಳಗೆ ಒಂದೊಂದು ಒಂದೊಂದು ಮಿರ್ಚಿನ ಬಿಡಬೇಕು. ಮಿರ್ಚಿನೂ ಅನಾಹುತ ಆಗಿದ್ವು. ಅಕ್ಕಿ ಹಿಟ್ಟು ಹಾಕಿದ್ರೆ ಎಣ್ಣೆ ಹೀರ್ಕೊಳ್ಳೋಂಗಿಲ್ಲ ಬಜ್ಜಿ. ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಮಿರ್ಚಿ ಕಡಿದು ಪ್ಲೇಟ್ನಾಗ ಇಟ್ಕೊಂಡೀನಿ. ಈ ಮಿರ್ಚಿನ ಜಾಸ್ತಿನೂ ಕರಿಬಾರ್ದು, ಆ ಕಡೆ ಈ ಕಡೆ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಕರ್ಕೊಂಡ್ರೆ ಸಾಕು. ಇಷ್ಟು ಕರೆದ್ರೆ ಸಾಕು. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು ಮಿರ್ಚಿ. ಅನ್ನ ಸಾರು ಮಿರ್ಚಿ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಕಾಂಬಿನೇಷನ್ನು, ನಂಗಂತೂ ಭಾಳ ಇಷ್ಟ ಆಕೈತಿ. ಎಲ್ಲ ಮಿರ್ಚಿನೂ ಕರ್ಕೊಂಡು ಬಿಸಿ ಬಿಸಿ ಅನ್ನ ಸಾರು ಮತ್ತು ಬಿಸಿ ಮಿರ್ಚಿ ಇದ್ರೆ ಆಹಾ ಭಾರಿ ಮಸ್ತ್ ಆತು ಇವತ್ತು ಊಟ. ನಿಮಗೂ ಈ ಪಪ್ಪು ಇಷ್ಟ ಆಗೈತಂತ ಅನ್ಕೊತೀನಿ. ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಸಂಜೆಗೆ ಬಜ್ಜಿ ಉಳಿದಿದ್ವು, ಮತ್ತು ನಮ್ಮವ್ವ ಕಡುಬು ಮತ್ತು ಬಜ್ಜಿನೂ ಕೊಟ್ಟು ಕಳಿಸಿದ್ಲು. ನಾ ಮಾಡಿದ ಮಿರ್ಚಿನೂ ಇತ್ತು, ಅದನ್ನು ಸಂಜೆಗೆ ಚಹಾ ಜೊತೆ ತಿಂದು ಚಹಾ ಕುಡಿದ್ವಿ. ಚಹಾ ಕುಡ್ದಾದ್ಮೇಲೆ ರಾತ್ರಿಗೆ ಈ ನೆನಾಕಿದ್ನೆಲ್ಲ ಅದನ್ನೆಲ್ಲ ಈಗ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೋಬೇಕು. ಮತ್ತು ಮಧ್ಯಾಹ್ನದ ಎಲ್ಲ ಉಳ್ದಿತ್ತು, ರಾತ್ರಿ ಏನೂ ಅಡ್ಗಿದಿರಲಿಲ್ಲ. ಅದಕ್ಕೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರೈಸ್ ಮಾಡೋದಿತ್ತು ಅಷ್ಟೆ. ಈಗ ಇದಕ್ಕೆ ಸ್ವಲ್ಪ ನಾನು ಎರಡು ಹಿಡಿಯಷ್ಟು ಅವಲಕ್ಕಿನ ನೆನೆ ಹಾಕಿ ಇಟ್ಕೊಂಡೇನಿ. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಅವಲಕ್ಕಿ ನೆನೆದ್ರೆ ಸಾಕು. ಇದನ್ನು ಸ್ವಲ್ಪ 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 ಅಕ್ಕಿ ಮತ್ತು ಎಲ್ಲ ಮಿಕ್ಸ್ ಇತ್ತಲ್ಲ ಅದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಈಗ ಅವಲಕ್ಕಿನೂ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಇದನ್ನು ಚಲೋ ಮಿಕ್ಸ್ ಮಾಡಬೇಕು.
ಕೈಲೇ ಮಿಕ್ಸ್ ಮಾಡಿದರೂ ನಡಿತೈತಿ, ನಾನಿಲ್ಲೇ ಚಮಚಲೇನ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳತ್ತೀನಿ. ಅವಲಕ್ಕಿ ಹಾಕೋದ್ರಿಂದ ಭಾಳ ಮಸ್ತ್ ಆಗ್ತಾವೆ ದೋಸೆ. ಈಗ ಮಿಕ್ಸಿಗೆಲ್ಲ ಹಾಕೋದು ಆತು. ಈಗ ಒಂದು ಚಮಚ ತೊಗೊಂಡು ಎಲ್ಲ ಕಡೆ ಇದು ಅವಲಕ್ಕಿ ಹಾಕಿರ್ತೈತಲ್ಲ, ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆ ಥರ ಚಲೋ ಮಿಕ್ಸ್ ಮಾಡಿಕೊಂಡು ಇದನ್ನು ಬೆಳಿಗ್ಗೆ ಮಟ್ಟ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ. ಈ ಪೂರ್ತಿ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನನ್ನ ದಿನ ಹೊಸ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.